ಹಲೋ ಗೈಸ್, I P ಎಲ್ಗೂ ಮುನ್ನ kkr ತಂಡಕ್ಕೆ ಬಿಗ್ ಶಾಕ್, ಸ್ಟಾರ್ ಆಟಗಾರ ಐಪಿಎಲ ಇಂದ ಹೊರಗೆ. ಅಂದರೆ kkr ತಂಡ ಏನಪ್ಪ ಅಂದರೆ ಈಗ ಶಾಕಿಂಗ್ ನ್ಯೂಸ್ ಬಂದಿದೆ. ಇನ್ನು I P L March twenty ಟೂಗೆ ಆರಂಭ ಆಗ್ತದೆ. ಅದಕ್ಕೂ ಮುನ್ನ kkr ತಂಡಕ್ಕೆ ಬಿಗ್ ಶಾಕ್ ಆಗಿದೆ. ಅಂದರೆ ಸ್ಟಾರ್ ಆಟಗಾರ ಈಗ ತಂಡದಿಂದ ಹೊರಗೆ ಹೋಗಿದ್ದಾರೆ. ಯಾರಪ್ಪ ಆ ಸ್ಟಾರ್ ಆಟಗಾರ ಅಂತ ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮಾಡಿ. ಇನ್ನು ಆ ಸ್ಟಾರ್ ಆಟಗಾರ ಯಾರಪ್ಪ ಅಂದರೆ ಇಂಗ್ಲೆಂಡ್ ತಂಡದ ಸ್ಫೋಟಕ ಆಟಗಾರ, ಅಂದರೆ ಓಪನರ್ ಬ್ಯಾಟ್ಸ್ಮನ್ ಆದ ಜಸನ್ ರಾಯ್ ಅಂತ ಹೇಳ್ಬೋದು. ಇನ್ನು ಜಸನ್ ರಾಯ್ ಅವರು ಐಪಿಎಲ್ ಸೀಸನ್ನಿಂದ ಹೊರಗೆ ಹೋಗಿದ್ದಾರೆ. ಯಾಕೆ ಹೊರಗೆ ಹೋದ್ರು ಅಂತ ಕೇಳೋದ್ರೆ ನೋಡ್ಬೋದು, ಅಂದರೆ ಪರ್ಸ್ನಲ್ ರೀಸನ್ನಿಂದ ಈ ಒಂದು ಆಟಗಾರ ಈ ಬಾರಿ ಐಪಿಎಲ್ ಆಡೋದಿಲ್ಲ. ಹೀಗಾಗಿ ಇವರು ತಂಡದಿಂದ ಹೊರಗೆ ಹೋಗಿದ್ದು kkr ತಂಡಕ್ಕೆ ಒಂಥರ ಬಿಗ್ ಶಾಕ್ ಅಂತ ಹೇಳ್ಬೋದು. ಬಟ್ ಇವರ ಒಂದು ಜಾಗಕ್ಕೆ ಈಗ ರಿಪ್ಲೇಸ್ಮೆಂಟ್ ಕೂಡ ಆಗಿದೆ. ವೀಕ್ಷಕರೇ, ಇದು ಏನಪ್ಪ ಅಂದರೆ kkr ತಂಡಕ್ಕೆ ಬಿಗ್ ಶಾಕ್, ಸ್ಟಾರ್ ಆಟಗಾರ ಐಪಿಎಲ್ ಹೊರಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇದೇ ತರಹದ ಅಪ್ಡೇಟ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.